B P L ration card ಇದ್ದರೆ ಬಂಪರ್ ಲಾಟ್ರಿ ಹೆಣ್ಮಕ್ಳಿಗೆ. ಏನು ಮೇಡಮ್ ಬರೀ ಹೆಣ್ಮಕ್ಳಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಬರೀ ಲಾಭಗಳು ಕೊಡ್ತಾ ಇದ್ದಾರೆ ಅಂತ ಗಂಡ್ಮಕ್ಳು ಬೇಜಾರು ಮಾಡ್ಕೊಬೇಡಿ ಸರ್. ನಿಮಗೂ ಹತ್ತು ಹಲವಾರು ಯೋಜನೆಗಳಿದೆ, ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲಿ B P L ration card ಇದ್ದರೆ ಹೆಣ್ಮಕ್ಳಿಗಂತೂ ಸೂಪರಾಗಿರುವಂಥ ಒಂದು ಟ್ರೈನಿಂಗು, ಜೊತೆಗೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ದುಡಿಮೆ ಮಾಡೋದಕ್ಕೆ ಒಳ್ಳೆ ಅವಕಾಶ ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಮಾಡುವಂಥ ವೀಡಿಯೋಸ್ಗಳಿಂದ ನಿಮ್ಮೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಮ್ಯಾಟರಿಗೆ ಬಂದ್ಬಿಡೋಣ. ನೋಡಿ ಸ್ನೇಹಿತರೆ, ಕೆನರಾ ಬ್ಯಾಂಕ್ ಸ್ವ ಉದ್ಯೋಗಿ ತರಬೇತಿ ಅಂತ ಹೇಳಿ ಒಂದು ನಡೀತಾ ಇದೆ. ಬೇಸಿಕಲಿ ಕೆನರಾ ಬ್ಯಾಂಕ್ ಗೊತ್ತಲ್ವಾ, ಅಲ್ಲಿ ನಿಮಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗೋದಕ್ಕೆ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ. ಈ ಇನ್ಸ್ಟಿಟ್ಯೂಟಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹಿಳೆಯರು ಯಾರಿಗೆಲ್ಲ ಆಸಕ್ತಿ ಇದೆ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲಿ ಹಾಕಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಏನು ಟ್ರೈನಿಂಗು ಅಂತ ಹೇಳಿದ್ರೆ tailoring ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. tailoring ಕಲಿಬೇಕು ಅಂತ ಆಸಕ್ತಿ ಇರೋರಿಗೆ ಇದು ಸುವರ್ಣ ಅವಕಾಶ. ಯಾಕಂದರೆ ಕೆನರಾ ಬ್ಯಾಂಕ್ ಕಡೆಯಿಂದ ನಿಮಗೆ ಇದೆಲ್ಲ ಟ್ರೈನಿಂಗ್ ಆದಮೇಲೆ ಮುಂದೆ ನೀವು ಉದ್ಯೋಗ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಲೋನ್ ಫೆಸಿಲಿಟೀಸ್ ಕೂಡ ಈ ಬ್ಯಾಂಕ್ ಕಡೆಯಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಕಾರ್ಯಕ್ರಮದಲ್ಲಿ ನಿಮಗೆ ಟ್ರೈನಿಂಗ್ನ ಮಾಡ್ತಾರೆ, ಜೊತೆಗೆ ನಿಮಗೆ ಸ್ಟೇ ಫಂಡ್ ಕೊಡ್ತಾರೆ, ಊಟ ಕೊಡ್ತಾರೆ, ಸ್ಟೇಗೆ ಜಾಗ ಕೊಡ್ತಾರೆ, ಎಲ್ಲ ರೀತಿಯಾಗಿರುವಂಥ ನಿಮಗೆ ಆಪರ್ಚುನಿಟಿಗಳು ಇದೆ. ಹಾಗೆಯೇ ನಿಮಗೆ ಮುಂದಿನ ದಿನಗಳಲ್ಲಿ ಸ್ವಂತ ಬೊಟಿಕ್ ಅಂತ ಹೇಳಿದ್ರೆ ಇವಾಗ ಬ್ಲೌಸ್ ಹೊಲಿಯೋದು, ಚೂಡಿದಾರ್ ಹೊಲಿಯೋದು, ಈ ರೀತಿ ನಾವೇನು tailoring ಅಂಗಡಿಗಳನ್ನ ಕರಿತೀವಲ್ವ, ಅಥವಾ ನೀವು ಇದನ್ನು ಸೈಡ್ ಬಿಸ್ನೆಸ್ಸಲ್ಲಿ ಕೂಡ ಮಾಡ್ಕೋಬೋದು. ಒಂದು ಒಳ್ಳೆ ಅವಕಾಶ ಆಗಿದೆ. ಸೊ ಇದನ್ನು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಎಲ್ಲಿ ನಡೀತಾ ಇದೆ ಟ್ರೈನಿಂಗು ಅಂತ ಹೇಳಿ ಇವಾಗ ನಾನು ನಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಇದು ತರಬೇತಿ ಶುರುವಾಗ್ತಿರೋದು ಆಗಸ್ಟ್ ಹನ್ನೆರಡನೇ ತಾರೀಕಿಂದ ಶುರುವಾಗ್ತಾ ಇದೆ. ಸತತವಾಗಿ ನಿಮಗೆ ಮೂವತ್ತು ದಿನ ಅಂದರೆ ಸೆಪ್ಟೆಂಬರ್ ಹತ್ತನೇ ತಾರೀಕು ತನಕನೂ ಈ ಟ್ರೈನಿಂಗ್ನ ಮಾಡ್ತಾರೆ. ಯಾವ ಏಜ್ ಅವ್ರಿಗೆ ಇದನ್ನು ಟ್ರೈನಿಂಗ್ ಮಾಡ್ತಿದ್ದಾರೆ ಅಂದರೆ ಹೇಳಿದ್ರೆ ಹದಿನೆಂಟರಿಂದ ನಲವತ್ತೈದು ವರ್ಷ ನಿಮ್ಗಾಗಿದ್ದರೆ ಈ ಟ್ರೈನಿಂಗ್ ಅಪ್ಲೈ ಮಾಡ್ಬೋದು. ಹಾಗೆಯೇ ನಿಮಗೆ ಉಚಿತವಾಗಿ ಊಟ, ಹಾಗೆಯೇ ನಿಮಗೆ ಸ್ಟೇ ಹಾಸ್ಟೆಲ್ ಕೂಡ ಕೊಡ್ತಾ ಇದ್ದಾರೆ, ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಇದಕ್ಕೆ ಡಾಕ್ಯುಮೆಂಟೇಷನ್ಸ್ ಏನೇನು ಬೇಕು ಅಂತ ಹೇಳ್ತೀನಿ. ನಿಮ್ಮದು B P L ration card compulsory ಆಗಿರಬೇಕು. ಬಿ ಪಿ ಎಲ್ ಹೋಲ್ಡರ್ಸಿಗೆ ಮಾತ್ರ ಈ ಅವಕಾಶನ ಕೊಟ್ಟಿದ್ದಾರೆ. ಸೊ ನಿಮ್ಮ ಜೊತೆಗೆ ನಿಮ್ಮದು ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡೋಗಿ, ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು rationcard ಇದಿಷ್ಟನ್ನು ತೊಗೋಬೇಕು ನೀವು. ಆದರೆ ಈ ತರಬೇತಿ ಎಲ್ಲಿ ನಡೀತಾ ಇರೋದು ಅಂತ ಹೇಳ್ತೀನಿ ನಿಮಗೆ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗಿ ತರಬೇತಿ ಸಂಸ್ಥೆ, ಕೈಗಾರಿಕಾ ಪ್ರದೇಶ, ಇದಿರೋದು ಕುಮಟಾ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಟ್ರೈನಿಂಗ್ ಇದಾಗಿದೆ. ನಿಮಗೆ ಅವರು ಟ್ರಾವೆಲ್ ಅಲವೆನ್ಸಸ್ ಕೂಡ ಕೊಡ್ತಾರೆ. ನಿಮಗೆ ನಾನು ನಂಬರ್ನ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನಾಲ್ಕು ನಂಬರ್ನ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಫೋನ್ನ ಮಾಡಬೇಕು. ಫೋನ್ನ ಮಾಡಿ ನನಗೆ ಆಸಕ್ತಿ ಇದೆ ಅಂತ ಹೇಳಿದ್ರೆ ಅವರು ನಿಮಗೆ ರಿಜಿಸ್ಟ್ರೇಷನ್ನ ಮಾಡ್ಕೋತಾರೆ. ನೀವು ತರಬೇತಿಗೆ ಹೋಗಿ ಅಟೆಂಡ್ನ ಮಾಡ್ಬೋದು.
ಸೊ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಡಾಕ್ಯುಮೆಂಟ್ಸು, ಏಜು, ಹಾಗೆ ಇದು compulsory B P L ration card. ಇದು ನಡೀತಾ ಇರೋದು ಕುಮಟಾ, ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ನಡೀತಾ ಇರುವಂಥದ್ದು. ಕೊಟ್ಟಿರೋ ನಂಬರ್ಗೆ ದಯವಿಟ್ಟು ಕರೆ ಮಾಡಿ, ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅವರು ನಿಮಗೆ ಅಪ್ಲಿಕೇಶನ್ ಹಾಕಿ ನೀವು ಟ್ರೈನಿಂಗ್ಗೆ ಹೋಗ್ಬೋದು. ಇದೇ ಆಗಸ್ಟ್ ತಿಂಗಳಲ್ಲಿ ನಡೀತಾ ಇರುವಂಥ ತಿಂಗ್ ಒಂದು ತಿಂಗಳ ಕಾಲ ಟ್ರೈನಿಂಗ್ ಆಗಿರುತ್ತೆ. ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ, ಯಾಕಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆಲ್ಲಾನು ಕೊಡ್ತಾ ಇದ್ದಾರೆ, ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮುಂದೆ ಒಂದಿನ ನಿಮಗೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋದಕ್ಕೆ, ಒಂದು ದುಡಿಮೆ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ ನಿಮಗೆ, ಲೋನ್ ಕೂಡ ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಇನ್ನೇನು ಬೇಕು ಹೇಳಿ? ಸೊ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನು ಅನ್ನಿಸ್ತು, ಇದು ಒಂದು ಒಳ್ಳೆ ಆಪರ್ಚುನಿಟಿನಾ ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ದಯವಿಟ್ಟು ತಿಳಿಸಿ. ಮರಿದಿರೋ ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ.